ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಕೆಲವು ಅನ್ವಯಗಳಲ್ಲಿ ಅಭ್ಯಾಸ 12.1ರಲ್ಲಿ ಪ್ರಶ್ನೆ 2ನ್ನು ನೋಡೋಣ. ಏನಿದೆ? ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ 30 ಡಿಗ್ರಿ ಕೋನವನ್ನು ಉಂಟು ಮಾಡಿದೆ ಮತ್ತು ಮರದ ತುದಿಯು ಮರದ ಬುಡದಿಂದ 8 ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದೆ. ಹಾಗಾದರೆ ಮುರಿದು ಬೀಳುವ ಮುನ್ನ ಮರದ ಎತ್ತರ ಎಷ್ಟು ಇತ್ತೆಂದು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ನಾವು ಇಲ್ಲಿ ABC ಅಂತಂದೇಳಿ ಒಂದು ಬರ್ಕೊಂಡಿದ್ದೀನಿ. ಇದನ್ನು ನಾನು ಇನ್ನೊಂದು ರೀತಿಯಲ್ಲಿ ಬರ್ಕೊಳ್ಳೋದಾದರೆ, ಉದಾಹರಣೆಗೆ ಈಗ ಒಂದು ರೇಖೆಯನ್ನು ತಗೊಳ್ಳೋಣ. ಈ ರೇಖೆಯನ್ನು ನಾನು ಇಟ್ಟುಕೊಂಡ್ರೆ ಇದನ್ನು ಮರ ಅಂತಂದೇಳಿ ನಾನು ತಗೊಳ್ಳೋದಾದರೆ, ಈ ಮರದಲ್ಲಿ ನನಗೆ ಫಸ್ಟ್ ಬಂತು ಇದು ಎ, ಹಾಗೆಯೇ ಇದು ಬಿ, ಇದು ಮರ ಅಂತ ಇಟ್ಕೊಳ್ಳೋಣ. ಈ ಮಧ್ಯದಲ್ಲಿ ಏನಾಗಿದೆ? ಬಿರುಗಾಳಿಗೆ ಸಿಕ್ಕಿ ಮರವು ಮುರಿದು ಅಂತಂದು ಹೇಳಿದರೆ ಇಲ್ಲೆಲ್ಲೋ ಯಾವುದೋ ಭಾಗದಲ್ಲಿ ಮುರಿದಿದೆ ಅಂತ ಇಟ್ಕೊಳ್ಳೋಣ. ಈ ಮುರಿದಿರೋ ಭಾಗ ಇದೆಯಲ್ಲ, ಆ ಮುರಿದಿರೋ ಭಾಗವನ್ನು ನಾವೇನು ಮಾಡ್ಕೊಳ್ಳೋಣ, ಸಿ ಅಂತ ತಗೊಳ್ಳೋಣ. ಇಲ್ಲಿ ಈ ಮುರಿದಾಗ ಏನಾಗುತ್ತೆ, ಈ ಭಾಗ ನೆಲಕ್ಕೆ ಬೀಳುತ್ತೆ. ನೆಲಕ್ಕೆ ಬಿದ್ದಾಗ ಅಂದರೆ ಎಲ್ಲಿಂದ ಬಿದ್ದಿದೆ, ಈ ಸಿ ಭಾಗದಿಂದ ಇಲ್ಲಿಗೆ ನಮಗೆ ಬಿದ್ದಿದೆ. ಸಿ ಭಾಗ ಏನಾಗಿದೆ, ನಮಗೆ ಕೆಳಗಡೆ ಭಾಗಕ್ಕೆ ನಮಗೆ ಬಿದ್ದಿರ್ತಕ್ಕಂಥದ್ದು. ಈ ಕೆಳಗಡೆ ಭಾಗ ಬಿದ್ದಿರ್ತಕ್ಕಂಥದ್ದು ಇದೆಯಲ್ಲ, ಇದನ್ನು ನಾವು ಉದಾಹರಣೆಗೆ ಈ ರೀತಿಯಾಗಿ ಇದನ್ನು ತೆಗೆದುಬಿಡ್ತೀನಿ ನಾನು. ತೆಗೆದುಬಿಟ್ಟು ಇಲ್ಲಿಂದ ಬರ್ಕೊಳ್ತೀನಿ. ಇದು ಬಿದ್ದಿರೋ ಭಾಗ. ಈ ಬಿದ್ದಿರೋ ಭಾಗ ಇದೆಯಲ್ಲ, ಬಿ ಏನಾಗುತ್ತೆ ಅವಾಗ ಇಲ್ಲಿ ಕೆಳಭಾಗಕ್ಕೆ ಬರುತ್ತೆ. ಅಂದರೆ ಸಿ ಭಾಗದಲ್ಲಿ ಮುರಿದು ಬಿಟ್ಟು ಇದ್ರ ತುದಿ ಏನಾಗಿದೆ, ನೆಲಕ್ಕೆ ಬಾಗಿರ್ತಕ್ಕಂಥದ್ದು. ಈ ನೆಲಕ್ಕೆ ಬಾಗಿದಾಗ ಅಲ್ಲಿ ಏನಾಯಿತು ಅಂತಂದು ಹೇಳಿದರೆ, ಇಲ್ಲಿಂದ ಇಲ್ಲಿಗಿರ್ತಕ್ಕಂಥದ್ದು ಅಂದರೆ ಮರದಿಂದ ಈ ಭಾಗಕ್ಕೆ ಇರ್ತಕ್ಕಂಥದ್ದು. ಇಲ್ಲೇನಾಗಿದೆ ನಮಗೆ ಅಂತಂದೇಳಿದರೆ ಒಂದು ಕೋನ ಉಂಟಾಗಿದೆ. ಆ ಕೋನ ಯಾವುದು? 30 ಡಿಗ್ರಿ. ಯಾವ ಕೋನ ಇರ್ತಕ್ಕಂಥದ್ದು? 30 ಡಿಗ್ರಿ ಕೋನವನ್ನು ಉಂಟು ಮಾಡಿದೆ. ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ 30 ಡಿಗ್ರಿ ನೆಲ ಮತ್ತು ಮರ ಮುರಿದಿರ್ತಕ್ಕಂಥದ್ದು, ಇವೆರಡರ ನಡುವೆ ಉಂಟಾಗಿರ್ತಕ್ಕಂಥ ಕೋನ ಯಾವುದು? 30 ಡಿಗ್ರಿ ಉಂಟು ಮಾಡಿದೆ. ಮರದ ತುದಿಯು ಮರದ ಬುಡದಿಂದ ಎಷ್ಟು ಮೀಟರ್ ಬಿದ್ದಿರ್ತಕ್ಕಂಥದ್ದು? 8 ಮೀಟರ್ ದೂರದಲ್ಲಿ ಬಿದ್ದಿರ್ತಕ್ಕಂಥದ್ದು. ಈಗ ನೆಲಕ್ಕೆ ತಾಗಿದೆ. ಹಾಗಾದರೆ ಮುರಿದು ಬೀಳುವ ಮುನ್ನ ಮರದ ಎತ್ತರ ಎಷ್ಟಿತ್ತೆಂದು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ ಟೋಟಲ್ ಆಗಿರ್ತಕ್ಕಂಥ ABಯ ಎತ್ತರ ಎಷ್ಟು ಅಂತ ಕೇಳಿದ್ದಾನೆ. ಇದರ ಟೋಟಲ್ ಆಗಿರ್ತಕ್ಕಂಥ ಎತ್ತರವನ್ನು ತಗೊಂಡಿದ್ದಾನೆ. ಇದು ಯಾವುದಿದು? ಮರದ ಎತ್ತರ ಅಂತ ಇಟ್ಕೊಳ್ಳೋಣ. ಹಾಗಿದ್ಮೇಲೆ AC ಭಾಗ ಹಾಗೆ ನಿಂತ್ಕೊಂಡಿದೆಯಲ್ಲ, ಇದನ್ನು ನಾನು X ಅಂತ ಇಟ್ಕೊಳ್ತೀನಿ. ಈ ಭಾಗವನ್ನು Y ಅಂತ ತಗೊಳ್ತೀನಿ. ಅಂದರೆ ಇದು ಮುರಿದು ಬಿದ್ದಿರೋದು ಏನಾಗಿದೆ? ಇಲ್ಲಿಗೆ Y ಆಗಿದೆ. ಇಲ್ಲೇನಾಗಿದೆ? ಲಂಬಕೋನ ತ್ರಿಭುಜ ಏರ್ಪಟ್ಟಿದೆ. ಅಂದರೆ X ಮತ್ತು Y ಇವೆರಡರ ಬೆಲೆಯನ್ನು ಕಂಡುಹಿಡಿದ್ರೆ ನಮಗೇನು ಸಿಗುತ್ತೆ? ಮರದ ಎತ್ತರ ಸಿಗ್ತಕ್ಕಂಥದ್ದು. ಈಗ ನೋಡೋಣ ಎಷ್ಟು ಬರುತ್ತೆ ಅಂತಂದೇಳಿ. ಮರದ ಎತ್ತರ is equal to ಎಷ್ಟು? X plus Y. ಯಾಕೆಂದರೆ ಎಕ್ಸು ಮತ್ತು ವೈ ಆಗಿದ್ಮೇಲೆ ತ್ರಿಭುಜ ABC ನೋಡಿ ನಮಗೆ ಯಾವುದು ಗೊತ್ತಿರಬೇಕು? 8 ಇದೆ. ಅಂದರೆ ಅಭಿಮುಖ ಬಾಹು ಇದು ಯಾವ, ಸಾರಿ, ಇದು ಯಾವ ಭಾಗ ಇರ್ತಕ್ಕಂಥದ್ದು? ಇದು ಪಾರ್ಶ್ವಬಾಹು, ಇದು ಅಭಿಮುಖ ಬಾಹು, ಇದು ಯಾವುದು? ವಿಕರ್ಣ. ಈಗ ನಮಗೆ ಅಭಿಮುಖ ಬಾಹು ಮತ್ತು ಪಾರ್ಶ್ವಬಾಹು ಇವೆರಡನ್ನು ಮಾತ್ರ ನಾನು ತಗೊಳ್ತೀನಿ. ಯಾಕೆ ಅಂತಂದೇಳಿದರೆ ನಮಗೆ ನೆಲದ ಮರದಿಂದ ಬಿದ್ದಿರ್ತಕ್ಕಂಥ ಮರದ ಉದ್ದ ಗೊತ್ತಿದೆ, ನಮಗೆ ಈ ಭಾಗವನ್ನು ಕಂಡುಹಿಡ್ಕೋಬೇಕು. ಹಂಗಾಗಿಬಿಟ್ಟು ಪಾರ್ಶ್ವಬಾಹು ಮತ್ತು ಅಭಿಮುಖ ಬಾಹುವನ್ನು ತಗೊಳ್ತೀನಿ. ಅಂದರೆ ಪಂಡಿತ್ ಬದ್ರಿನಾಥ್ ಪ್ರಸಾದ್ ಆರ್ ಆರ್ ಬೋಲೆ, ಇದೇನಾಗುತ್ತೆ? ಸೈನ್, ಕಾಸ್, ಟ್ಯಾನ್. ಹಾಗೆಯೇ ಇದು ಕೋಸಿಗೆಂಟ್, ಸಿಕೆಂಟ್, ಕಾಟ್. ನಾನೀಗ ಯಾವುದನ್ನು ತಗೊಳ್ತೀನಿ? ಈ ಭಾಗವನ್ನು ತಗೊಳ್ತೀನಿ, ಕಾಟ್ ಟೀಟಾವನ್ನು ತಗೊಳ್ತೀನಿ. ಯಾಕೆಂದರೆ ಪಾರ್ಶ್ವಬಾಹು ಮತ್ತು ಅಭಿಮುಖ ಬಾಹು, ಯಾಕೆಂದರೆ ನನಗೆ ಅಳತೆ ಗೊತ್ತಿದೆ. ಆದ್ದರಿಂದ ABCಯಲ್ಲಿ ಯಾವುದು? AB by ಯಾವುದಕ್ಕೆ ಬರುತ್ತೆ? AC. AB ಅಂತಂದು ಹೇಳಿದರೆ ಯಾವುದು ನಮ್ಮದು? ಪಾರ್ಶ್ವಬಾಹು. AC ಯಾವುದು? ಅಭಿಮುಖ ಬಾಹು. ಅಂದರೆ ಯಾವುದಿದು? ಕಾಟ್ ಟೀಟಾ. ಯಾವುದಕ್ಕೆ ಬರ್ತಕ್ಕಂಥದ್ದು? ಕಾಟ್ ಟೀಟಾ. ಅಂದಮೇಲೆ AB ಅಳತೆ ಎಷ್ಟು? 8. AC ಅಳತೆ ಎಷ್ಟು? ಎಕ್ಸ್. ಕಾಟ್ ಅಂದರೆ ಯಾವುದು? 30 ಡಿಗ್ರಿ. ಕಾಟ್ ಎಷ್ಟು ಡಿಗ್ರಿ? 30 ಡಿಗ್ರಿ ಆಯಿತು. ಕಾಟ್ 30 ಅಂತಂದು ಹೇಳಿದರೆ ನಿಮಗೆ ಆಗಲೇ ತೋರಿಸಿದ್ದೀನಿ ಟೇಬಲನ್ನು ಹೇಗೆ ಮಾಡೋದು ಅಂತಂದೇಳಿ. 8 by x cot 30 degree is equal to ಏನಾಗುತ್ತೆ ನಮಗೆ? √3 ಬೆಲೆ ಇದೆ. ಇದನ್ನು ನಾನು ಓರೆ ಗುಣಾಕಾರದಲ್ಲಿ ಮಾಡಿಕೊಂಡ್ರೆ ನನಗೇನು ಬರುತ್ತೆ? X is equal to 8 by √3. ಇದು ನಮಗೆ ಎಕ್ಸಿನ ಬೆಲೆ ಸಿಗ್ತಕ್ಕಂಥದ್ದು. ಇದನ್ನು 1 ಅಂತ ಇಟ್ಕೊಳ್ತೀನಿ. ಹಾಗೆಯೇ ನನಗೆ ಇನ್ನೊಂದರ ಅಳತೆ ಬೇಕು. ಯಾಕೆ ಅಂತಂದೇಳಿದರೆ ಎಕ್ಸಿನ ಅಳತೆ ಸಿಕ್ತು, ಆದರೆ ವೈನ ಅಳತೆ ಸಿಕ್ಕಿಲ್ಲ. ವೈನ ಅಳತೆ ಸಿಗಲಿಲ್ಲ ಅಂದಮೇಲೆ ನಾನು ಪಾರ್ಶ್ವಬಾಹು ಮತ್ತು ವಿಕರ್ಣ ಇವೆರಡನ್ನು ನಾನು ತಗೋಬೇಕಾಗುತ್ತೆ. ಪಾರ್ಶ್ವಬಾಹು ವಿಕರ್ಣ ಅಂದರೆ ಯಾವ್ದು ಬರುತ್ತೆ? ಪಾರ್ಶ್ವಬಾಹು ಮತ್ತು ವಿಕರ್ಣ ಅಂದರೆ ಕಾಸ್ ಟೀಟಾ ನಮಗೆ ಬೇಕಾಗಿರ್ತಕ್ಕಂಥದ್ದು. ಮತ್ತೆ ಬರ್ಕೊಂಡ್ರೆ ಯಾವ್ದು ಬರುತ್ತೆ? ತ್ರಿಭುಜ ABC ಯಾವುದು ಬರ್ತಕ್ಕಂಥದ್ದು? ಪಾರ್ಶ್ವಬಾಹು ಬೈ ವಿಕರ್ಣ. ಪಾರ್ಶ್ವಬಾಹು ಅಂತಂದೇಳಿದರೆ AB by ಯಾವ್ದು ಸಿಗ್ತಕ್ಕಂಥದ್ದು? BC. ಪಾರ್ಶ್ವಬಾಹು ವಿಕರ್ಣದಲ್ಲಿ ನಮಗೆ ಬರ್ತಕ್ಕಂಥದ್ದು ಯಾವುದು? ಕಾಸ್ ಟೀಟಾ. ಅಂದರೆ AB by BC is equal to cos 30 degree. Cos 30 degree ಅಂದರೆ AB ಅಳತೆ ಎಷ್ಟು? 8. BC ಅಳತೆ ವೈ. ಕಾಸ್ 30 ಉಲ್ಟಾ ಇರ್ತಕ್ಕಂಥದ್ದು ನೋಡಿದ್ದೀನಿ ಹಿಂದಿನ ಸತಿ. √3 by 2 cross multiplication ಮಾಡಿ 8 2 16, ವೈ ಇಂಟು √3 ಆಗುತ್ತೆ. ಅಲ್ಲಿಗೆ 16 is equal to √3 y, y is equal to 16 by √3 ಆಯಿತು. ಇದು ಎರಡನೇದು. ಆದರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಎಕ್ಸ್ ಪ್ಲಸ್ ವೈ, ಮರದ ಎತ್ತರ is equal to x plus y. ಅಂದರೆ ಎಕ್ಸಿನ ಬೆಲೆ ಎಷ್ಟು? 8 ಬೈ √3. ಹಾಗೆಯೇ ವೈನ ಬೆಲೆ 16 by √3. √3 √3 common ಇರೋದ್ರೆ ಸಾರಿ ನಾವು ಲಾಸ ತಗೋಬೋದು. √3 8 plus 16 is equal to 24 by root 3 ಆಯಿತು. ಆದರೆ ಛೇದದಲ್ಲಿ ಕರಣಿ ಇರೋ ಆಗಿಲ್ಲ, ಅದನ್ನೇನು ಮಾಡಿಬಿಡೋಣ, ಮಲ್ಟಿಪ್ಲಿಕೇಶನ್ ಮಾಡೋಣ. ಅಂಶಕ್ಕೂ ಮತ್ತು ಛೇದಕ್ಕೂ 24 by root 3 into root 3 by root 3 ಆಯಿತು. ಈಕ್ವಲ್ಸು ಅಲ್ಲಿಗೆ 24 root 3 by root 3 into root 3 ಅಂದರೆ root 3 whole square. Square square root cancel, ಉಳಿಯೋದೇನು ಉಳಿತು ನಮಗೆ? 24 ರೂಟ್ 3 ಬೈ 3 ಆಯಿತು. ಅಲ್ಲಿಗೆ ನನಗೆ ಬಂದಿರತಕ್ಕಂಥ ಬೆಲೆ ಮೂರ ಒಂದಲೇ ಮೂರೆಂಟ್ಲೆ, ಅಂದರೆ ಬೆಲೆ ಎಷ್ಟು ಬಂತು ನನಗೆ? 8 ರೂಟ್ 3. ಅಂದರೆ ಮರದ ಎತ್ತರ 8 ರೂಟ್ 3 ಮೀಟರ್. ಇದು ನಮ್ಮ ಬೆಲೆ. ಏನಾದರೂ ಗೊತ್ತಾಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.